HairFall ಆಗೋದಕ್ಕೆ ಹಲವಾರು ಕಾರಣಗಳಿರುತ್ತೆ. ಒಂದು ಮುಖ್ಯವಾದದ್ದು ಏನಂತಂದ್ರೆ, ಕೂದ್ಲಿಗೆ ಒಂದು ನೈಜವಾದ ಸೈಕಲ್ ಇರುತ್ತೆ. ಕೂದ್ಲು ಬೆಳೆಯೋದು, ರೆಸ್ಟ್ ಮಾಡೋದು ಮತ್ತೆ ಉದುರುವಂತದ್ದು. ಈ ರೆಸ್ಟ್ ಮಾಡೋದು ಮತ್ತೆ ಉದುರುವಂತದ್ರಲ್ಲಿ ಏನಾದ್ರೂ ವ್ಯತ್ಯಾಸ ಆಯ್ತು ಅಂತಂದ್ರೆ ಆವಾಗ HairFall ಆಗೋ ಸಾಧ್ಯತೆ ಇದೆ. ಅದಲ್ದೇನೆ ಯಾವತ್ತಾದ್ರೂ ಕೂದ್ಲು ಬುಡಕ್ಕೆ ಪೆಟ್ಟಾಗ್ತಿದೆ ಅಥವಾ ಕೂದ್ಲಿಗೆ ಪೆಟ್ಟಾಗ್ತಿದೆ, ಯಾವುದೇ ಕಾಯಿಲೆಯಿಂದ ಇರ್ಬೋದು ಅಥವಾ ಕೊರತೆಯಿಂದ ಇರ್ಬೋದು, ಬುಡಕ್ಕೆ ಅಥವಾ ಕೂದಲಿಗೆ ಪೆಟ್ಟಾದಾಗ ಕೂಡ HairFall ಆಗೋ ಸಾಧ್ಯತೆ ಇರುತ್ತೆ ಯಾವಾಗ್ಲೂ. ದಿನಕ್ಕೆ ಸಾಮಾನ್ಯವಾಗಿ 100ರಿಂದ 150 ಕೂದಲವರೆಗೆ ಉದುರೋದನ್ನ ನಾವು ನಾರ್ಮಲ್ ಅಂತ ಹೇಳ್ತೀವಿ. ಬಟ್ ಅದು ಎಲ್ರಿಗೂ ಅದೇ ರೀತಿ ಇರೋದಿಲ್ಲ. ಕೆಲವೊಬ್ರಿಗೆ 20ರಿಂದ 30 ಇರ್ಬೋದು, ಕೆಲವೊಬ್ರಿಗೆ 30ರಿಂದ 50 ಇರ್ಬೋದು. ಸಾಮಾನ್ಯವಾಗಿ ಒಂದು ಕೂದ್ಲು ಬೆಳೆದು ಬೆಳೆದು ಅದು ವಯಸ್ಸಾದಾಗ ಆ ಕೂದ್ಲು ಉದುರೋಗುತ್ತೆ, ಆ ಜಾಗದಲ್ಲಿ ಹೊಸ ಕೂದ್ಲು ಬರುವಂತದ್ದು. ಸೊ ಅದಕ್ಕೆ ಆಲ್ಮೋಸ್ಟ್ 150 ಕೂದ್ಲುವರೆಗೂ ದಿನಕ್ಕೆ ಉದುರಿದ್ರು ಅದನ್ನ ನಾರ್ಮಲ್ ಅಂತ ಲೆಕ್ಕ ಹಿಡಿತೀವಿ ನಾವು. HairFall ಇಂದ ಮುಖ್ಯವಾಗಿ ಏನಾಗುತ್ತೆ ಅಂತಂದ್ರೆ, ನಮ್ಮ ಒಂದು ಆತ್ಮವಿಶ್ವಾಸ ಅಂತ ಏನ್ ಹೇಳ್ತೀವಿ ನಾವು, ಕಾನ್ಫಿಡೆನ್ಸ್ ಅಂತ ಹೇಳ್ತೀವಿ, ಅದು ಕಡಿಮೆ ಆಗುತ್ತೆ. ಒಬ್ಬರಿಗೆ ಕೂದ್ಲು ಕಡಿಮೆ ಆಗ್ತಿದೆ ಅಂದಾಗ ಕೂದ್ಲು ಒಂದು ನಮ್ಮ ಅಪಿಯರೆನ್ಸ್ ತುಂಬಾ ಪ್ರಾಮುಖ್ಯವಾದ ಭಾಗ ಆಗಿರುತ್ತೆ. ಸೊ ಕೂದಲಿನ ಒಂದು ಡೆನ್ಸಿಟಿ ಕಡಿಮೆ ಆಗ್ತಾ ಇದೆ ಅಂತ ಅಂದಾಗ ನಮ್ದು ಕಾನ್ಫಿಡೆನ್ಸ್ ಅಥವಾ ಆತ್ಮವಿಶ್ವಾಸ ಅಂತ ಏನ್ ಹೇಳ್ತೀವಿ ಅದು ಕಡಿಮೆ ಆಗುತ್ತೆ. ಇದು ನಮ್ಗೆ ಮಾನಸಿಕವಾಗಿ ಒಂದು ಖಿನ್ನತೆಯನ್ನ ತಂದು ಕೊಡುವಂತದ್ದು. ಇದು ನಮ್ಮ ಸೈಕಲಾಜಿಕಲ್ ಆಸ್ಪೆಕ್ಟ್ ಆಗುತ್ತೆ. ಅದು ಅಲ್ದೇನೆ ನೋಡೋದಕ್ಕೆ ಕೂಡ ಯಾರಿಗೆ ಒಂದು ರಿಸೀಡಿಂಗ್ ಆಫ್ ಹೇರ್ ಲೈನ್ ಅಂತ ಹೇಳ್ತೀವಿ, ಇಂಥ ತೊಂದರೆ ಇರುತ್ತೆ, ಅವರು ಸಾಮಾನ್ಯವಾಗಿ ಅವರ ವಯಸ್ಸಿಗಿಂತಲೂ ಸ್ವಲ್ಪ ಹಿರಿಯರಾಗಿ ಕಾಣಿಸ್ಕೋತಾರೆ. ಯಾಕೆ ಅಂದ್ರೆ ಕೂದಲು ಹಿಂದೆ ಹೋಗ್ತಾ ಇರೋದ್ರಿಂದ ಆ ರೀತಿ ಪರಿಣಾಮ ಕಾಣಿಸ್ಕೊಳ್ಳುತ್ತೆ. HairFall ಅನ್ನುವಂಥದ್ದು ಹಲವಾರು ಕಾಯಿಲೆಗಳಲ್ಲಿ ಕಂಡು ಬರುತ್ತೆ. ಕೆಲವು ರೀತಿಯ ವೈರಲ್ ಸೋಂಕುಗಳು, ಡೆಂಗಿ, ಮಲೇರಿಯಾ, ಟೈಫಾಯ್ಡ್ ಇಂತಹ ಇನ್ಫೆಕ್ಷನ್ ಆದ ಅಥವಾ ಸೋಂಕು ಆದ 2-3 ತಿಂಗಳ ನಂತರ HairFall ಕಾಣಿಸ್ಕೊಳ್ಳುವಂಥದ್ದು ಸಾಮಾನ್ಯ. ಅದೇ ರೀತಿ ಯಾವುದೇ ರೀತಿ ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಆದದ್ದು ಅಥವಾ ಶಸ್ತ್ರಚಿಕಿತ್ಸೆ ಆಗಿರುವಂತಹದ್ದು, ಇಂತಹ ಪರಿಸ್ಥಿತಿಗಳಲ್ಲಿಯೂ 2, 3 ಅಥವಾ 4 ತಿಂಗಳ ನಂತರ ಕೂಡ HairFall ಆಗುವಂತ ಸಾಧ್ಯತೆ ಇರುತ್ತೆ. ಇದಲ್ಲದೆ ಹಾರ್ಮೋನ್ ವ್ಯತ್ಯಾಸ ಆಗುವಂತ ಕಾಯಿಲೆಗಳು, ಉದಾಹರಣೆಗೆ PCOD ಇರ್ಬೋದು ಅಥವಾ ಥೈರಾಯ್ಡ್ ತೊಂದರೆ ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನುವಂತ ತೊಂದರೆ ಇರಬಹುದು. ಇಂತಹ ಸಿಚುವೇಶನ್ಗಳಲ್ಲಿ ಕೂಡ HairFall ಕಾಣಿಸ್ಕೊಳ್ಳುತ್ತೆ. ಈ ರೀತಿ ಕಾಯಿಲೆಗಳ ಅಲ್ಲದೇನೆ ನಮ್ಮ ಮೈಯಲ್ಲಿ ವಿಟಮಿನ್ ಮಿನರಲ್ಗಳ ಕೊರತೆ ಆಯ್ತು ಅಂತ ಹೇಳಿದ್ರೆ, ಅಥವಾ ಡ್ಯಾಂಡ್ರಫ್ ಇತ್ತು ಅಂತ ಹೇಳಿದ್ರೆ, ಅಥವಾ ಹೆರಿಡಿಟರಿ ಆಗಿ ಕೂಡ ಕೆಲವು ಜನರಿಗೆ ಬಾಲ್ಡ್ನೆಸ್ ಅಥವಾ HairFall ಅನ್ನುವಂಥದ್ದು ಕಾಣಿಸ್ಕೋಬಹುದು. ಅದೇ ಮೊದ್ಲೇ ಹೇಳಿರೋ ಹಾಗೆ 100ರಿಂದ 150 ಕೂದಲು ಉದುರೋದು ಸಾಮಾನ್ಯ ಅಂತ ಕನ್ಸಿಡರ್ ಮಾಡ್ತೀವಿ ನಾವು. ಯಾವಾಗ ಅದು ಈ ಒಂದು ಲಿಮಿಟ್ ದಾಟಿ ಮೇಲೆ ಹೋಗುತ್ತೆ, 150ಕ್ಕಿಂತ ಜಾಸ್ತಿ ಕೂದಲು ಉದುರುವಂತ ಸಂದರ್ಭದಲ್ಲಿ ಅಥವಾ 3 ತಿಂಗಳಿಗಿಂತ ಜಾಸ್ತಿ ಕೂದಲು ಉದುರುವಂತ ಸಂದರ್ಭಗಳಲ್ಲಿ, ಅಥವಾ ಯಾವಾಗ ಕೂದಲು ಉದುರಿ ಉದುರಿ ನಮ್ಮ ಒಂದು ಡೆನ್ಸಿಟಿ ಅಥವಾ ಕೂದಲಿನ ದಟ್ಟತನ ಅನ್ನುವಂಥದ್ದು ಕಡಿಮೆ ಆಗಿ ಕೂದಲಿನ ಹೇರ್ ಲೈನ್ ಹಿಂದೆ ಹೋಗುತ್ತೆ, ಆ ಸಂದರ್ಭದಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕಾಗುತ್ತೆ.
ಹೇರ್ ಫಾಲ್ಗೆ ಟ್ರೀಟ್ಮೆಂಟ್ ಒಂದೇ ಟ್ರೀಟ್ಮೆಂಟ್ ಪ್ರತಿ ಕಾರಣಕ್ಕೆ ಪ್ರತಿಯೊಬ್ಬರಿಗೂ ಕೆಲಸ ಮಾಡೋದಿಲ್ಲ. ಸೊ HairFall treatment ಯಾವತ್ತಿದ್ರು ಎಲ್ಲಿ ಶುರು ಆಗುತ್ತೆ ಅಂದ್ರೆ ಅದರ ಕಾರಣನ ಕಂಡು ಹಿಡಿಬೇಕು. ಯಾವ ರೀತಿಯ HairFall ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ ಅಂತ ಫಸ್ಟ್ ತಿಳ್ಕೊಬೇಕಾಗುತ್ತೆ. ಇದನ್ನ ತಿಳ್ಕೊಂಡ ನಂತರ ಅದರ ತಕ್ಕನಾಗಿ ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ. ಸೊ ಇದಕ್ಕೆ ನೀವು ನಿಮ್ಮ ಚರ್ಮ ಮತ್ತೆ ಕೂದಲು ವೈದ್ಯರನ್ನ ಕನ್ಸಲ್ಟ್ ಮಾಡ್ಬೇಕು. ಅವ್ರು ನೀವು ಬಂದಾಗ ಎಲ್ಲ ಪೂರ್ತಿ ಡೀಟೇಲ್ಸ್ ತಿಳ್ಕೊಂಡು ಚೆಕ್ ಮಾಡ್ತಾರೆ ನಿಮ್ ಕೂದಲನ್ನ. ಅದೊಂದು ಈ ಒಂದು ಟ್ರೈಕೋಸ್ಕೋಪ್ ಅನ್ನುವಂತ ಒಂದು ಸಾಧನ ಇದೆ, ಇದರಲ್ಲಿ ಕೂಡ ಚೆಕ್ ಮಾಡ್ಬೋದು. ಅಥವಾ ಲ್ಯಾಬ್ ಟೆಸ್ಟ್ ಗಳನ್ನ ಕಳಿಸ್ಬೋದು. ನಿಮ್ಗೆ ಇನ್ಫೆಕ್ಷನ್ ಇದೆಯಾ ಅಥವಾ ಯಾವುದೇ ವಿಟಮಿನ್ ಮಿನರಲ್ ಕೊರತೆ ಇದೆಯಾ ಅಥವಾ ಹಾರ್ಮೋನ್ಗಳಲ್ಲಿ ವ್ಯತ್ಯಾಸ ಇದೆಯಾ ಅಂತ ಚೆಕ್ ಮಾಡ್ತಾರೆ. ಇದೆಲ್ಲ ಚೆಕ್ ಮಾಡಿದ ನಂತರ ಯಾವ ಕಾರಣದಿಂದ HairFall ಆಗ್ತಿದೆ ಆ ಕಾರಣಕ್ಕೆ ಒಂದು ಟ್ರೀಟ್ಮೆಂಟ್ ಅಂತ ಶುರು ಮಾಡ್ತಾರೆ. ಅದರ ಜೊತೆಯಲ್ಲಿ ಬೇರೆ ಬೇರೆ ವಿಧದ ಔಷಧಿಗಳಿರ್ಬೋದು, ಮಾತ್ರೆ ಇರಬಹುದು ಅಥವಾ ತಲೆಗೆ ಹಚ್ಕೊಳ್ಳೋದಕ್ಕೆ ಲೋಷನ್ ಇರಬಹುದು. ಅದು ಕಾರಣಕ್ಕೆ ಅನುಸಾರವಾಗಿ ಅದರಲ್ಲಿ ಟ್ರೀಟ್ಮೆಂಟ್ ಅಂತ ಆಗುವಂಥದ್ದು. ಇದು ಅಲ್ಲದೇನೆ ತುಂಬಾ ರೀತಿಯಲ್ಲಿ ಕೂದಲು ತೆಳ್ಳಗಾಗಿದ್ದಲ್ಲಿ ಅಥವಾ ರಿಸೀಡಿಂಗ್ ಆಗಿದ್ದಲ್ಲಿ PRP treatment ಅಂದ್ರೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಅದಿಲ್ಲ ಅಂದ್ರೆ GFC growth factor concentrate ಅಂತ ಹೇಳ್ತೀವಿ. ಈ ಟ್ರೀಟ್ಮೆಂಟ್ ಗಳು ಕೂಡ ಮಾಡಬಹುದು. ಇದು ಕೂದಲಿನ ಒಂದು ದಟ್ಟತನವನ್ನ ಜಾಸ್ತಿ ಮಾಡೋದಕ್ಕೆ. ಅಂಡ್ ಕೂದಲು ರಿಸೀಡ್ ಆದಾಗ ಹೇರ್ ಲೈನ್ ಅನ್ನುವಂಥದ್ದು ಹಿಂದೆ ಹೋಗಿರುವಾಗ ಅದಕ್ಕೆ ಹೇರ್ ಟ್ರಾನ್ಸ್ಪ್ಲಾಂಟ್ ಅನ್ನುವ ಟ್ರೀಟ್ಮೆಂಟ್ ಕೂಡ ಅವೈಲೇಬಲ್ ಇದೆ. ಕೂದಲು ಇರೋದಕ್ಕೆ ಮೆಡಿಕಲ್ ಟ್ರೀಟ್ಮೆಂಟ್ಸ್ ಅಂತ ಹೇಳಿದ್ರೆ ಕೆಲವು ತರದ ಸೀರಮ್ ಅಥವಾ ಲೋಷನ್ ಬರುತ್ತೆ ತಲೆ ಮೇಲೆ ಹಚ್ಚಿಕೊಳ್ಳುವಂಥದ್ದು. ಇದರಲ್ಲಿ ಕೆಲವು ಪೆಪ್ಟೈಡ್ ಅನ್ನುವಂಥ ಸೀರಮ್ಗಳಿರುತ್ತೆ. ಅದರಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಕೂದಲು ಉದುರುವಿಕೆ ಕಂಟ್ರೋಲ್ ಆಗುತ್ತೆ, ಕೂದಲ ಬೆಳವಣಿಗೆ ಕೂಡ ಉತ್ತಮವಾಗುತ್ತೆ. ಇದನ್ನ ದಿನ ಹಚ್ಕೊಳ್ಳುವಂಥದ್ದು ಇರುತ್ತೆ. ಪ್ಲಸ್ ಯಾವುದೇ ಕೂದಲಿನ ಟ್ರೀಟ್ಮೆಂಟ್ ಆದ್ರೆ ಕೂಡ ಅದರ ಒಂದು ಪರಿಣಾಮ ಕಾಣಿಸೋದಕ್ಕೆ 2 ರಿಂದ 3 ತಿಂಗಳು ಕಂಟಿನ್ಯೂಸ್ ಆಗಿ ಫಾಲೋ ಮಾಡ್ಬೇಕಾಗುತ್ತೆ. ಇದಲ್ಲದೆ ಇದರ ಜೊತೆಗೆ ವಿಟಮಿನ್ ಮಿನರಲ್ ಸಪ್ಲಿಮೆಂಟ್ ಕೂಡ ತಗೋಬೇಕಾಗಬಹುದು. ಕೂದಲಿಗೆ ಯಾವ ಡೆಫಿಷಿಯನ್ಸಿ ಇದೆ ಅದರ ಪ್ರಕಾರವಾಗಿ ಕೂದಲಿಗೆ ಸಪರೇಟ್ ಆಗಿ ವಿಟಮಿನ್ ಮಿನರಲ್ ಸಪ್ಲಿಮೆಂಟ್ಗಳು ಬರುತ್ತೆ, ಇದನ್ನ ತಗೋಬೇಕಾಗುತ್ತೆ. ಅದಲ್ಲದೇನೆ ಆಗ್ಲೇ ಹೇಳಿರೋ ರೀತಿಯಲ್ಲಿ PRP ಅಥವಾ GFC treatment, ಇದರಲ್ಲಿ ಏನ್ ಮಾಡತಕ್ಕದ್ದು ಅಂತಂದ್ರೆ ನೀವು ಟ್ರೀಟ್ಮೆಂಟ್ ಗೆ ಬಂದಾಗ ಒಬ್ಬ ಪೇಷಂಟಿನ ಬ್ಲಡ್ ನಿಂದಲೇ ಅವರದ್ದು ಗ್ರೋತ್ ಫ್ಯಾಕ್ಟರ್ಸ್ ಅಂತ ಏನ್ ಹೇಳ್ತೀವಿ ಇದನ್ನ ಪ್ಯೂರಿಫೈ ಮಾಡಿ ಅದನ್ನ ಸ್ಕಾಲ್ಪ್ ನ ಮೇಲೆ, ನೆತ್ತಿಯ ಮೇಲೆ ಅಪ್ಲೈ ಮಾಡುವಂತದ್ದು. ಈ ಗ್ರೋತ್ ಫ್ಯಾಕ್ಟರ್ಸ್ ನ ಪರಿಣಾಮವಾಗಿ ಕೂದಲ ಬೆಳವಣಿಗೆ ಇಂಪ್ರೂವ್ ಆಗುತ್ತೆ. ಯಾವಾಗ ಕೂದಲ ಬೆಳವಣಿಗೆ ಇಂಪ್ರೂವ್ ಆಗುತ್ತೆ ಆವಾಗ ದಟ್ಟತನ ಕೂಡ ಜಾಸ್ತಿ ಆಗುತ್ತೆ, ಕೂದಲು ಉದುರುವಿಕೆ ಕಡಿಮೆ ಆಗುತ್ತೆ.
ಹೋಮ್ ರೆಮಿಡೀಸ್ ಅಂದ್ರೆ ಒಂದು ನಮ್ಮ ಜೀವನ ಶೈಲಿ ಮೇಲೆ ಖಂಡಿತವಾಗಿ ಗಮನ ಕೊಡ್ಬೇಕು. ಅದು ಬಹಳ ಮುಖ್ಯ ಭಾಗ ಆಗಿರುತ್ತೆ HairFall ಅಲ್ಲಿ. ಯಾವುದೇ ರೀತಿಯ ವಿಟಮಿನ್ ಮಿನರಲ್ ಕೊರತೆ ಆದ್ರೂ HairFall ಆಗುತ್ತೆ. ಸೊ ಅದಕ್ಕೆ ನಮ್ಮ ಆರೋಗ್ಯದ ಮೇಲೆ ಗಮನ ಕೊಡ್ಬೇಕು. ಆರೋಗ್ಯಕರವಾದ ಆಹಾರವನ್ನು ಸೇವಿಸ್ಬೇಕು ನಾವು. ಹಣ್ಣು, ತರಕಾರಿ, ಹಸಿರು ಸೊಪ್ಪುಗಳನ್ನ ಸೇವಿಸೋದು, ದಿನನಿತ್ಯ ಇದರ ಸೇವನೆ ಇರಬೇಕು. ಅದಲ್ಲದೇನೆ ನಾವು ನಮ್ಮ ನಿದ್ದೆ ಮೇಲೆ ಗಮನ ಕೊಡ್ಬೇಕು. ದಿನದಲ್ಲಿ ಕನಿಷ್ಠ 7ರಿಂದ 8 ಗಂಟೆಗಳ ಕಾಲ ಕಂಟಿನ್ಯೂಸ್ ಆಗಿ ನಿದ್ದೆ ಮಾಡುವಂತ ಅಭ್ಯಾಸ ಇರಬೇಕು. ಅದರ ಜೊತೆಗೆ ನಮಗೆ ಯಾವುದೇ ರೀತಿಯಾದ ಮಾನಸಿಕ ಒತ್ತಡ, ಸ್ಟ್ರೆಸ್ ಅಂತ ಏನ್ ಹೇಳ್ತೀವಿ, ಇದನ್ನ ನಾವು ಆದಷ್ಟು ಕಡಿಮೆ ಮಾಡ್ಕೋಬೇಕು. ಯೋಗ, ಮೆಡಿಟೇಷನ್ ಇರಬಹುದು ಅಥವಾ ಯಾವುದೇ ರೀತಿಯ ಒಂದು ವ್ಯಾಯಾಮ ಇರಬಹುದು, ಇದೆಲ್ಲದನ್ನು ಮಾಡೋದ್ರಿಂದ ನಮ್ಮ ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ಕೋಬೇಕು. ಅದಲ್ಲದೆ ನಾವು ಚಿಕ್ಕ ಪುಟ್ಟ ಒಂದು ಟ್ರೀಟ್ಮೆಂಟ್ಸ್ ಅಥವಾ ಹೋಮ್ ರೆಮಿಡೀಸ್ ಅಂತ ಹೇಳಿದ್ರೆ, ತೆಂಗಿನ ಎಣ್ಣೆ ಅಥವಾ ಆಮ್ಲದ ಎಣ್ಣೆಯನ್ನ ಸ್ನಾನ ಮಾಡೋದಕ್ಕೆ ಒಂದು 30 ನಿಮಿಷ ಮೊದ್ಲೇ ಹಾಕೋದ್ರಿಂದ ಸ್ವಲ್ಪ ಮಟ್ಟಿಗೆ ನ್ಯೂಟ್ರಿಷನ್ ಅಂತ ಬರುತ್ತೆ, ಪ್ಲಸ್ ಕೂದಲು ಮುರಿಯೋದು ಕೂಡ ಕಂಟ್ರೋಲ್ ಆಗುವ ಸಾಧ್ಯತೆ ಇದೆ. ಸೊ 30 ನಿಮಿಷ ಸ್ನಾನಕ್ಕೆ ಮುಂಚೆ ಈ ಎಣ್ಣೆ ಹಾಕೋದ್ರಿಂದ ಕೂಡ ಉಪಯೋಗ ಇದೆ. HairFall ಆಗುವಾಗ ಗೊತ್ತಿಲ್ಲದೆ ಇರುವಂತ ಯಾವುದೇ ಒಂದು ಔಷಧಿಗಳನ್ನ ಬಳಸುವಂತದ್ದಾಗ್ಲಿ, ಅಥವಾ ಈಗ ಕೆಲವೊಮ್ಮೆ ಮನೆ ಔಷಧಿ ಅಂತ ಹೇಳಿ ತುಂಬಾ ಕೆಮಿಕಲ್ಸ್ ಇರುವಂತದ್ನ ಹಾಕೋದು, ಅಥವಾ ಈ ಈರುಳ್ಳಿ ಬೆಳ್ಳುಳ್ಳಿ ಜ್ಯೂಸ್ ಕಾನ್ಸಂಟ್ರೇಟೆಡ್ ಆಗಿರುವಂತದ್ನ ಹಾಕೋದು, ಈ ರೀತಿ ಪರಿಹಾರಗಳನ್ನ ಹುಡುಕೋದಕ್ಕೆ ಹೋದಾಗ ಆವಾಗ ಸೈಡ್ ಎಫೆಕ್ಟ್ಸ್ ಅಥವಾ ಅಡ್ಡ ಪರಿಣಾಮ ಆಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಲ್ಲದೆ ಒತ್ತಡವನ್ನು ಅವಾಯ್ಡ್ ಮಾಡ್ಬೇಕು. ಬಹಳಷ್ಟು ಜನ ಪೇಷಂಟ್ಸ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, HairFall ಆಗ್ತಾ ಇದೆ ಅಂತ ಅದರ ಸಲುವಾಗಿ ಸ್ಟ್ರೆಸ್ ಅಥವಾ ಒತ್ತಡವನ್ನು ಮಾಡ್ಕೋತಾರೆ. ಅದೇ ಒಂದು ಕಾರಣ ಆಗುತ್ತೆ. ಅದರಿಂದಲೇ HairFall ಬಹಳಷ್ಟು ಜನರಿಗೆ ಜಾಸ್ತಿ ಆಗುತ್ತೆ. ಸೊ ಇದನ್ನ ಅವಾಯ್ಡ್ ಮಾಡಿ ನಮ್ಮ ಒಂದು ಒಳ್ಳೆ ಜೀವನ ಶೈಲಿಯನ್ನ ಮೇಂಟೈನ್ ಮಾಡೋದ್ರ ಮೇಲೆ ಗಮನ ಕೊಟ್ರೆ ಖಂಡಿತವಾಗ್ಲೂ ಅದು ಇಂಪ್ರೂವ್ ಆಗುತ್ತೆ.